ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬಂದುಬಿಟ್ಟು ಸ್ಯಾಟರ್ಡೆ. ಸ್ಯಾಟರ್ಡೆ ಆದ್ದರಿಂದ ನಾನು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೆ. ನಾನು ನೈಟೇ ಬಂದುಬಿಟ್ಟು ಚಿಯಾ ಸೀಡ್ಸ್ನ ನೆನೆ ಹಾಕಿದ್ದೆ. ಚಿಯಾ ಸೀಡ್ಸ್ ಇಲ್ಲ ಅಂತ ಅಂದರೆ ಮೆಂತ್ಯಕಾಳು, ಕೊತ್ತಂಬರಿ ಕಾಳು ಅಥವಾ ಈ ಎರಡರಲ್ಲಿ ಯಾವುದಾದ್ರೂ ಒಂದು ನೆನೆ ಹಾಕ್ತೀನಿ. ನೆನೆ ಹಾಕಿ ಕುಡಿಯೋದ್ರಿಂದ ನಮಗೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಅಂದರೆ ತುಂಬ ಇರುತ್ತೆ. ಇಲ್ಲ ಅಂದರೆ ನಾನು ಕಷಾಯ ಮಾಡ್ಕೊಂಡು ಕುಡಿತೀನಿ. ಫ್ರೆಂಡ್ಸ್, ನಾನು ಕೃಷಿ ಮೇಳ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಸ್ಯಾಟರ್ಡೆ ಅಲ್ವಾ, ಸ್ವಲ್ಪ ಪೂಜೆ ಮಾಡಿಬಿಟ್ಟು ನಮ್ಮ ಮನೆಯವ್ರು ಆಲ್ರೆಡಿ ಹೋಗಿದ್ದೆ, ಹೋಗಿರ್ತೀನಿ, ನೀನು ಬಾ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ನಾನು ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಲೇಟಾಗೆ ಹೋಗೋಣ, ಬಿಸಿಲಿರುತ್ತಲ್ಲ, ಸುಮ್ಮನೆ ಯಾಕೆ ಮಧ್ಯಾಹ್ನ ಮೇಲೆ ಹೋಗೋಣ ಅತ್ತಾಗೆ ಅಂತ ಅಂದ್ಬಿಟ್ಟು 2 ಗಂಟೆ ಹಂಗೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಬೆಳಗ್ಗೆ ಎಲ್ಲ ಪೂಜೆ ಮಾಡಿಬಿಟ್ಟು ರೆಡಿಯಾಗಿ ಹೋಗ್ತಾಯಿದ್ದೆ ಫ್ರೆಂಡ್ಸ್. ಅಂದರೆ ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಹೋಗೋಷ್ಟೊತ್ತಿಗೆ 4 ಗಂಟೆ ಆಗೇ ಹೋಗಿಬಿಟ್ಟಿತ್ತು ಫ್ರೆಂಡ್ಸ್. 4 ಗಂಟೆಗೆ ಆಯಿತು. ನಾವು ಹೋದ ತಕ್ಷಣ ಊಟಕ್ಕೆ ಹೋದ್ವಿ. ನಮ್ಮ ಮನೆಯವರು ಏನೂ ತಿಂದಿರಲಿಲ್ಲ. ಸರಿ ಆಯಿತು ಅಂತ 50 ರೂಪಾಯಿ ಕೊಟ್ಟರೆ ಮುದ್ದೆ ಊಟ ಫ್ರೆಂಡ್ಸ್. ಮುದ್ದೆ, ಅನ್ನ, ಸಾಂಬಾರು, ಮೊಸರನ್ನ, ಕೇಸರಿ ಭಾತು, ಪಲ್ಯ ಎಲ್ಲ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಅಷ್ಟೊತ್ತಿಗೆ 4:30ನೇ ಆಗೋಗ್ಬಿಟ್ಟಿತ್ತು. 4:30 ಆಗಿತ್ತು. ಸರಿ ಆಯಿತು, ಎಲ್ಲ ನೋಡೋಣ ಅಂತ ಬಂದ್ವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಸೂರ್ಯಕಾಂತಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತುಂಬ ಕ್ಯೂಟಾಗಿದೆ ಫ್ರೆಂಡ್ಸು ಸೂರ್ಯಕಾಂತಿ. ನನಗಂತೂ ತುಂಬ ಇಷ್ಟ ಆಗೋಯ್ತು. ಈ ಸೂರ್ಯ ಅಂದರೆ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ಫ್ರೆಂಡ್ಸ್. ಆ ಕಡೆ ಎಲ್ಲ ಥರದ್ದು ಇತ್ತು. ಅವರೆಕಾಳು, ಅಲಸಂದೆ ಕಾಳು, ಮೆಕ್ಕೆಜೋಳ ಎಲ್ಲ ಇತ್ತು ಫ್ರೆಂಡ್ಸ್. ಇದು ಅಲಸಂದೆ, ಇದು ಅವರೆಕಾಳು, ಇದು ಮೆಕ್ಕೆಜೋಳ, ಆಮೇಲೆ ಇದು ಹರಳು ಹರಳು ಅಂತಾರಲ್ಲ, ಅದು ಎಲ್ಲ ಇತ್ತು. ಇದು ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ರೈತರಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಔಷಧಿ ಪಂಪೆಲ್ಲ ಹಾಕ್ಕೊಂಡು ಹೊಡಿಯೋದಕ್ಕಿಂತ ಆ ಥರ ಹೊಡೆಯೋದ್ರೆ, ಆ ಥರ ಟ್ಯಾಕ್ಟ್ರಲ್ಲಿ ಔಷಧಿ ಹೊಡಿತಿದ್ರೆ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು <laughs> ಇದಂದರೆ ನಂಗೆ ತುಂಬ ಇಷ್ಟ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ನಾನು ಮಾಡ್ತೀನಿ ಅಂತ ಅಂದೆ, ಆದರೆ ಲೇಟ್ ಆಗುತ್ತೆ, ಅಲ್ಲಿ ಬೇರೆ ಕ್ಯೂ ಇತ್ತು, ರಶ್ ಇತ್ತು, ತುಂಬ ಲೇಟ್ ಆಗುತ್ತೆ ಅಂದ್ಕೊಂಡು ಬಂದುಬಿಟ್ವಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು, ನಾನು ಮಾಡಬೇಕು ಅಂತ ಅನಿಸಿತ್ತು. ನಂಗೆ ಎಲ್ಲೋದ್ರೂ ಅದೊಂದು ಮಿಸ್ ಆಗ್ತಾ ಇರುತ್ತೆ ಯಾವಾಗ ನೋಡಿದ್ರು. ಆಮೇಲೆ ಇಲ್ಲಿ ಮಡಿಕೆಗಳೆಲ್ಲ ಇದೆ. ಮಡಿಕೆಗಳೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದ್ವು. ಫ್ರೆಂಡ್ಸ್, ಈ ದೀಪ ನೋಡಿ ತುಂಬ ಚೆನ್ನಾಗಿತ್ತು. ಈಗ ಒಂದು ದೀಪ ತೊಗೊತೀನಿ ನೋಡಿ. ಅದಂದರೆ ವಾಸ್ತು ದೋಷ ಪರಿಹಾರ ಮಾಡುತ್ತಂತೆ. ಹೇಗೆ ಅಂದರೆ, ಅದು ಕೆಳಗಡೆ ಇದು ಹಾಕಿಬಿಟ್ಟು, ಬತ್ತಿ ಅಂಟಿಸ್ಬಿಟ್ಟು, ಕೆಳಗಡೆ ಅಂದರೆ ದೀಪ ಅಂಟಿಸ್ಬಿಟ್ಟು ಮೇಲ್ಗಡೆ ತುಳಸಿ ಹಾಕಿಬಿಟ್ಟು ನೀರು ಹಾಕಿದ್ರೆ ನಮ್ಮ ಮನೇಲಿರೋ ವಾಸ್ತುದೋಷ ಎಲ್ಲ ಪರಿಹಾರ ಆಗುತ್ತೆ ಅಂತ ಅಲ್ಲಿ ಒಬ್ಬರು ಹೇಳ್ತಾ ಇದ್ದರು. ಆಮೇಲೆ ಇಲ್ಲಿ ಬುಟ್ಟಿ ಇದು ಎಲ್ಲ ಚೆನ್ನಾಗಿತ್ತು. ಆಮೇಲೆ ಇದು ತಂಬೂರಿ ನೋಡಿ ಫ್ರೆಂಡ್ಸ್, ಎಲ್ಲ ಇದು ನಾನು ಒಂದ್ಸಲಿನೂ ಮುಟ್ಟೂ ಇರಲಿಲ್ಲ, ನೋಡೂ ಇರಲಿಲ್ಲ. ಅಂದರೆ ನೋಡಿದ್ದೆ ನಾನು ಒಂದು ಸಲ ಕನಕದಾಸರ ಇದರಲ್ಲಿ ಅವ್ರು ಈ ಥರ ಇಟ್ಕೊಂಡಿರೋದು ಒಂದು ಸಲ ನೋಡಿ, ಒಂದು ಸಲ ಅಂದರೆ ಪಿಕ್ಚರಲ್ಲಿ ನೋಡಿದ್ದೆ, ರಿಯಲ್ಲಾಗಲ್ಲ ಪಿಕ್ಚರಲ್ಲಿ ನೋಡಿದ್ದೆ. ಅಂದ್ರೆ ತುಂಬ ಚೆನ್ನಾಗಿದೆ ಈ ಥರದ್ದು, ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲಿ ನೋಡಿ ಫ್ರೆಂಡ್ಸ್, ಚನ್ನಪಟ್ಟಣಗಳು ಗೊಂಬೆಗಳು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇಲ್ಲಿ ಭತ್ತ ಕುಟ್ತಾಯಿದ್ರು ಒನಕೆಯಲ್ಲಿ. ಆಮೇಲೆ ಇದೆಲ್ಲ ಕೃಷಿಕರಿಗೆ ಎಲ್ಲ ಗುದ್ಲಿ, ನೇಗಿಲು ಎಲ್ಲ ಇತ್ತು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ನಿಮಗೆ ಸ್ಪೆಷಲ್ಲಾಗಿ ಅದು ದೀಪಾವಳಿ ಕಂಬ ಕಾಣಿಸ್ತಾ ಇದೆಯಲ್ಲ, ಅದು ಮರದಲ್ಲಿ ಮಾಡಿರೋದಂತೆ, ತುಂಬ ಚೆನ್ನಾಗಿದೆ ಅದು. ಆಮೇಲೆ ಸೇರು, ಪಾವು, ಅಚ್ಚೇರು ಅದೆಲ್ಲ ಇತ್ತು. ಅಂದರೆ ಆಗಿನ ಕಾಲದಲ್ಲಿ ಕಾಳುಗಳನ್ನೆಲ್ಲ ಅದರಲ್ಲೇ ಅಳೆದು ಕೊಡ್ತಾಯಿದ್ರಂತೆ. ಇವಾಗೆಲ್ಲ ವೆಯ್ಟ್ ಮಿಷಿನ್ ಬಂದಿದೆ, ಅದರಲ್ಲಿ ಅಳೆದು ಕೊಡ್ತಾಯಿದ್ರಂತೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಕುಲ್ಮೆ ಮಾಡೋದು ಅಂದರೆ ಈ ಮಚ್ಚು ಎಲ್ಲ ತಯಾರಿಸ್ತಾರಲ್ಲ ಇದರಲ್ಲೇ ಫ್ರೆಂಡ್ಸ್. ಚೆನ್ನಾಗಿ ಬೆಂಕಿಲಿ ಹಾಕಿಬಿಟ್ಟು ಕಾಯಿಸ್ಬಿಟ್ಟು ಈ ಥರ ಒಬ್ರು ಇಟ್ಕೊತಾರೆ, ಒಬ್ಬರು ಈ ಥರ ಕುಟ್ತಾರೆ ಫ್ರೆಂಡ್ಸ್. ಇದು ಕುಲ್ಮೆ ಮಾಡೋದು. ಇದು ನೀರು ಸೇದೋದು ಬಾವಿ ಥರ ಇತ್ತು, ಚಕ್ರ, ಮರದ ಚಕ್ರ ಇತ್ತು. ಆಮೇಲೆ ಇಲ್ಲಿ ಹಿಂದೆನೇ ಬೆಲ್ಲ ಮಾಡೋರು ಫ್ರೆಂಡ್ಸ್, ಅಲ್ಲೆಲ್ಲ ಮೇಲೆ ಹೋಗಿ ನೋಡ್ತಾಯಿದ್ರು. ಇದು ಜೋನಿ ಬೆಲ್ಲ, ಅಂಟು ಬೆಲ್ಲ ಅಂತಾರೆ. ಅಂಟು ಬೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಂದರೆ ಜಾಸ್ತಿ ಸ್ವೀಟ್ ಆಗಿತ್ತು ಫ್ರೆಂಡ್ಸ್, ತುಂಬ ಅಂದರೆ ಸ್ವೀಟ್, ಜಾಸ್ತಿ ಸ್ವೀಟ್ ಅನ್ನಿಸ್ಬಿಡ್ತು. 20 ರುಪೀಸ್ಗೆ ಕೊಡ್ತಾಯಿದ್ರು, ಸ್ವೀಟ್ ಅನ್ನಿಸ್ಬಿಡ್ತು, ಜಾಸ್ತಿ ತಿನ್ನೋಕ್ಕೂ ಆಗಲಿಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಹಳ್ಳಿ ಕಡೆ ಎಲ್ಲ ನಾವು ಮಾಮೂಲಿಯಾಗಿ ನೋಡ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆ ಇದೆಲ್ಲ ಕಾಳುಗಳ. ಅಂದರೆ ಆಗಿನ ಕಾಲದಲ್ಲಿ ವೇಯಿಂಗ್ ಮಿಷಿನ್ ಇರಲಿಲ್ವಲ್ಲ, ಅದಕ್ಕೆ ಅವರು ಇದರಿಂದ ಯೂಸ್ ಮಾಡ್ತಾಯಿದ್ರು. ಕಾಲು, ಅಚ್ಚೇರು, ಅರ್ಧ ಸೇರು ಅಂತ ಎಲ್ಲ ಇದೆಲ್ಲ ನೋಡ್ಬೋದು ಫ್ರೆಂಡ್ಸ್. ಎಲ್ಲ ಯೂಸ್. ಇದು ನೋಡಿ ಮೇರಿಗೋಲು ಅಂತೆ. ಇದೇ ಥರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅಂದರೆ ಎಲ್ಲ ನೋಡೋದಕ್ಕೆಲ್ಲ ಇತ್ತು. ಇದು ಸೋಲಾರ್ದು ಪಂಪ್ ಸೆಟ್ಟು ಎಲ್ಲ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ನೋಡಿ ಫ್ರೆಂಡ್ಸ್, <laughs> ಅದು ಭತ್ತದ್ದು, ಇದು ಕಡಲೆ ಬೀಜ. ಇಲ್ಲಿ ನೋಡಿ ಫ್ರೆಂಡ್ಸ್, ದೀಪ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆದರೆ ರಶ್ ಇತ್ತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ರಶ್ ಇತ್ತು, ಸಿಕ್ಕಾಪಟ್ಟೆ ರಶ್ ಇತ್ತು. ಹೋಗೋಕ್ಕೆ ಕಾಲಿಡೋಕ್ಕೂ ಜಾಗ ಆಗ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ಒಂದೊಂದು ಕಡೆ ಫ್ರೀ ಇತ್ತು, ಒಂದೊಂದು ಕಡೆ ರಶ್ ಇತ್ತು ಹೇಳಬೇಕು ಅಂತ ಅಂದರೆ. ಇಲ್ಲಿ ನೋಡಿ, ಎಲ್ಲದು ಸಿರಿಧಾನ್ಯಗಳು ಇದೆಲ್ಲ ಆ ಕಡೆಯೂ ಇದೆ ಸಿರಿಧಾನ್ಯಗಳು.
ಆಮೇಲೆ ಇದು ಜೋಳ. ನಾವೆಲ್ಲ ಕಂಪ್ಲೀಟ್ ಮಾಡೋದಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ರೇಷ್ಮೆ, ಪ್ಯೂರ್ ರೇಷ್ಮೆಯಲ್ಲಿ ಗಣೇಶನ್ನ ಮತ್ತು ಹಾರನ್ನು ಎಲ್ಲ ತಯಾರಿಸಿದ್ದಾರೆ. ಆ ಕಡೆ ರೇಷ್ಮೆ ಸ್ಯಾರಿ, ಪ್ಯೂರ್ ರೇಷ್ಮೆ ಸ್ಯಾರಿನೂ ಇತ್ತು. ಆಮೇಲೆ ಸಸಿಗಳೆಲ್ಲ ಇದ್ವು, ಎಲ್ಲ ತುಂಬ ಚೆನ್ನಾಗಿತ್ತು. ಬುಕ್ಸು ಮಕ್ಕಳಿಗೂ ಇದ್ವು ಬುಕ್ಸೆಲ್ಲ. ರಶ್ ನೋಡಿ ಎಷ್ಟು ರಶ್ ಇದೆ, ಸಿಕ್ಕಾಪಟ್ಟೆ ರಶ್ ಇತ್ತು. ಆಮೇಲೆ ನಾವು ಒಂದು ಸ್ವಲ್ಪ ಸೆಕ್ಷನ್ ಅಷ್ಟೇ, ಒಂದು ಇನ್ನೂ ಜಾಸ್ತಿ ಎಲ್ಲ ಇತ್ತು, ಅಲ್ಲೆಲ್ಲ ನೋಡೋಕ್ಕೆ ಆಗಲಿಲ್ಲ. ಫೈನಲ್ಲಾಗಿ ನಮ್ಮ ಮನೆಯವರು ಇದನ್ನು ಪರ್ಚೇಸ್ ಮಾಡಿದ್ರು. ಇದು ವಾಟರ್ ಸ್ಪ್ರೇ, ನೀರಲ್ಲಿ ಗಿಡಗಳಿಗೆಲ್ಲ ಸ್ಪ್ರೇ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ಏನಾದರೂ ಕಳೆ ಇದ್ದರೆ ಔಷಧಿ ಎಲ್ಲ ಹೊಡೆಯೋದಕ್ಕೆ ಚೆನ್ನಾಗಿರುತ್ತೆ. 2 ಲೀಟ್ರದ್ದು ಸಾಕು ಇಷ್ಟು ಅಂತ ಅಂದ್ಬಿಟ್ಟು ತೊಗೊಂಡ್ರು. ಅದು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತಾ ಇದ್ದಾರೆ ಅವರು. ಒಂದು 200, 250, 300 ಅನಿಸುತ್ತೆ, 300 ಕೊಟ್ಟರು ಅನಿಸುತ್ತೆ. ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಆ ಥರ ಏರ್ ಹೊಡೆದ್ಬಿಟ್ಟು ಈ ಕಡೆ ನೀರು ಒಳಗಡೆ ಹಾಕಿದ್ರೆ ಹಿಂಗೆ ಚೆನ್ನಾಗಿ ಬರುತ್ತೆ. ಮನೆಗೆ ಬಂದು ಟ್ರೈ ಮಾಡಿದರೆ ಚೆನ್ನಾಗಿತ್ತು. ನೀರೆಲ್ಲ ಇದು ಗಿಡಕ್ಕೆ ನೀರು ಹಾಕೋಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅಷ್ಟೇ, 6:30 ಆಗೇ ಹೋಯ್ತು, 7 ಗಂಟೆ ಆಗೋಯ್ತು. ಇನ್ನು ಮನೇಲಿ ಬಂದುಬಿಟ್ಟು ಬೆಂಡೆಕಾಯಿ ಸಾಂಬಾರು ಅನ್ನ ಮಾಡಿಕೊಂಡು ತಿಂದಿದ್ದು ಫ್ರೆಂಡ್ಸ್. ನಿಮಗಿಷ್ಟ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, bye bye friends.